ನಮಸ್ತೆ, ನನ್ನ ಚಾನೆಲ್ಗೆ ನಿಮಗೆಲ್ಲರಿಗೂ ಹಾರ್ದಿಕ ಸ್ವಾಗತ. ನಾನು ಸ್ವಪ್ನ. ಇವತ್ತು ನಿಮಗೆ ಸಬ್ಸ್ಕ್ರೈಬರ್ಸ್ ಕೇಳಿದ ಎರಡು ಮುಖ್ಯ ಪ್ರಶ್ನೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡುತ್ತೇನೆ. ಮೊದಲ ಪ್ರಶ್ನೆ, ಮದುವೆ ಆದವರಲ್ಲಿ ಮಕ್ಕಳನ್ನು ತಡೆಯುವ ಬಗ್ಗೆ ಮತ್ತು ಮದುವೆ ಆಗದ ಹೆಣ್ಣುಮಕ್ಕಳಿಗೆ ಪರಿಹಾರಗಳ ಬಗ್ಗೆ. ಎರಡನೇ ಪ್ರಶ್ನೆ, ಕಾಮ ಕೇರಳಿಸಲು ಗಂಡು ಮತ್ತು ಹೆಣ್ಣು ಜನರಲ್ಲಿ ಬಳಸುವ ಸುಗಂಧ ದ್ರವ್ಯಗಳ ಬಗ್ಗೆ. ಅಂತಿಮವಾಗಿ ಇವತ್ತಿನ ವಿಡಿಯೋ ಮುಗಿಸುವ ಮುನ್ನ ಕಡೆಯ ಕೆಲವು ಉಪಾಯಗಳನ್ನು ಹಂಚಿಕೊಳ್ಳುತ್ತೇನೆ. ವಿಡಿಯೋ ಇಷ್ಟವಾಯಿತಾ? ಆಗ ಲೈಕ್ ಮತ್ತು ಶೇರ್ ಮಾಡಿಬಿಡಿ. 1. ಮದುವೆ ಆದ ಮಕ್ಕಳ ನಂತರ ಮಕ್ಕಳಾಗದಂತೆ ಆಪರೇಷನ್ ಸ್ಟೆರಿಲೈಸೇಷನ್. ಮಕ್ಕು ಆಗದಂತೆ ಕೆಲವರು ಮದುವೆ ನಂತರ ಆಪರೇಷನ್ ಮಾಡಿಸಿಕೊಳ್ಳುತ್ತಾರೆ. ಇದಕ್ಕೆ ಸ್ಟೆರಿಲೈಸೇಷನ್ ಅಥವಾ ನಿಷ್ಕ್ರಿಯೀಕರಣ ಸ್ಟೆರಿಲೈಸೇಷನ್ ಅಂತ ಹೆಸರಿದೆ. ಇದು ಗಂಡು ಮತ್ತು ಹೆಣ್ಣು ಮಕ್ಕಳ ಎರಡರಲ್ಲೂ ಮಾಡಬಹುದು, ಆದರೆ ಪ್ರಕ್ರಿಯೆಗಳು ಭಿನ್ನವಾಗಿರುತ್ತವೆ. ಹೆಣ್ಣು ಮಕ್ಕಳಿಗೆ ಟ್ಯೂಬೆಕ್ಟೊಮಿ, ಟ್ಯೂಬೆಕ್ಟಮಿ. ಹೆಣ್ಣು ಮಕ್ಕಳಲ್ಲಿ ಟ್ಯೂಬೆಕ್ಟೊಮಿ, ಟ್ಯೂಬೆಕ್ಟಮಿ ಅಥವಾ ಟ್ಯೂಬಲ್ ಲಿಗೇಷನ್, ಟ್ಯೂಬಲ್ ಲೈಗೇಷನ್ ಎನ್ನುವ ಪ್ರಕ್ರಿಯೆ ಮಾಡಲಾಗುತ್ತದೆ. ಇದಕ್ಕೆ ಹೇಗೆ ಆಗುತ್ತದೆ? ಈ ಶಸ್ತ್ರಚಿಕಿತ್ಸೆಯಲ್ಲಿ ಹೆಣ್ಣು ಮಕ್ಕಳ ಫಾಲೋಪಿ ಟ್ಯೂಬ್ಗಳನ್ನು ಕಡಿದು ಅಥವಾ ಬ್ಲಾಕ್ ಮಾಡಿ ಒಬ್ಬ ಮಹಿಳೆ ಗರ್ಭಿಣಿಯಾಗುವ ಸಾಮರ್ಥ್ಯವನ್ನು ತಡೆಯುತ್ತಾರೆ. ಇದರಿಂದ ಋತುಚಕ್ರದಲ್ಲಿ ಯಾವುದೇ ವ್ಯತ್ಯಾಸವಿಲ್ಲ, ಆದರೆ ಒರಲುಗಳು ಅಂಡಾಣುಗಳೊಂದಿಗೆ ಸಂಪರ್ಕ ಮಾಡಲಾರವು. ಶಸ್ತ್ರಚಿಕಿತ್ಸೆಯ ಪ್ರಕ್ರಿಯೆ ಇದು ಸಾಮಾನ್ಯವಾಗಿ 30-45 ನಿಮಿಷಗಳಲ್ಲಿ ಪೂರ್ತಿಯಾಗುತ್ತದೆ. ಇದು ಲಾಪ್ರೋಸ್ಕೋಪಿಕ್ ಅಥವಾ ಕುಲ್ಲು ಆಪರೇಷನ್ ಆಗಿರಬಹುದು ಮತ್ತು ಮಹಿಳೆ ಶೀಘ್ರದಲ್ಲೇ ತಮ್ಮ ಸಾಮಾನ್ಯ ಜೀವನಕ್ಕೆ ಮರಳಬಹುದು. ಗಂಡು ಮಕ್ಕಳಿಗೆ ವಾಸೆಕ್ಟೊಮಿ, ವೇಸೆಕ್ಟಮಿ. ಗಂಡು ಮಕ್ಕಳಲ್ಲಿ ವಾಸೆಕ್ಟೊಮಿ, ವೈಸೆಕ್ಟಮಿ ಎನ್ನುವ ಆಪರೇಷನ್ ಮಾಡಲಾಗುತ್ತದೆ. ಇದಕ್ಕೆ ಹೇಗೆ ಆಗುತ್ತದೆ? ವಾಸೆಕ್ಟೊಮಿಯಲ್ಲಿ ಗಂಡು ಮಕ್ಕಳ ವಾಸ್ ಡೆಫರೆನ್ಸ್, ವ್ಯಾಸ್ ಡೆಫ್ಯೂರೆನ್ಸ್ ಎಂಬ ನೇರ್ವಗಳನ್ನು ಕಡಿದು ಸ್ಪೆರ್ಮ್ ಗರ್ಭಿಣಿಯ ಶಕ್ತಿಯ ಗರ್ಭಶಕ್ತಿಯ ಸ್ಪರ್ಮ್ ಇಜಾಕ್ಯುಲೇಷನ್ ಮಾಡೋದನ್ನು ತಡೆಯುವ ಪ್ರಕ್ರಿಯೆ. ಶಸ್ತ್ರಚಿಕಿತ್ಸೆಯ ಪ್ರಕ್ರಿಯೆ ಇದು ಬಹಳ ಸರಳ ಹಾಗೂ ಬೇಗ ಮುಗಿಯುವ ಪ್ರಕ್ರಿಯೆ. ಗಂಡು ಮಕ್ಕಳು ಕೇವಲ 20-30 ನಿಮಿಷಗಳಲ್ಲಿ ಹಾಸಿಗೆಗೆ ಮರಳಬಹುದು ಮತ್ತು ಶೀಘ್ರದಲ್ಲಿ ತಮ್ಮ ಸಾಮಾನ್ಯ ದೈನಂದಿನ ಚಟುವಟಿಕೆಗೆ ಮರಳುತ್ತಾರೆ. 2. ಮದುವೆ ಆಗದ ಹೆಣ್ಣು ಮಕ್ಕಳಿಗೆ ಇರುವ ಪರಿಹಾರಗಳು. ಇನ್ನು ನೀವು ಕೇಳಿದಂತೆ ಮದುವೆ ಆಗದ ಹೆಣ್ಣು ಮಕ್ಕಳು ಮಕ್ಕು ಬೇಡ ಎಂದು ನಿರ್ಧಾರ ಮಾಡಿದಾಗ ಹೆಮ್ಮವು ತಡೆಯುವ ಬೇರೆ ಬಗೆಗಳ ಪರಿಹಾರಗಳಿವೆ. ಇದರಲ್ಲಿ ಎರಡು ಮುಖ್ಯ ಪರಿಹಾರಗಳು. ತಾತ್ಕಾಲಿಕ ಪರಿಹಾರಗಳು. ಜನನ ನಿಯಂತ್ರಣ ಪಿಲ್ಸ್. ಇದು ದಿನಕ್ಕೆ ಒಂದು ಮಾತ್ರೆ ಸೇವಿಸುವ ಮೂಲಕ ಆಮ್ಲಜನಕ ಓವರಿ ಅಂಡಾಣುಗಳನ್ನು ತಡೆಯುವುದು. ಈ ಪಿಲ್ಸ್ಗಳು ಯಾವುದೇ ಆಪರೇಷನ್ ಇಲ್ಲದೆ ಗರ್ಭಿಣಿಯಾಗದಂತೆ ತಡೆಯುತ್ತವೆ. ಇಂಟ್ರಾಯುಟರೈನ್ ಡಿವೈಸ್ ಐಯುಡಿ. ಇದು ಮಹಿಳೆಯ ಗರ್ಭಪಾತ್ರೆಗೆ ಯುಟರಸ್ ಹಾಕಲಾಗುವ ಒಂದು ಡಿವೈಸ್. ಇದು ಗರ್ಭಧಾರಣೆಯನ್ನು ತಡೆಯುತ್ತದೆ ಮತ್ತು ಪ್ರಕ್ರಿಯೆ ಬಹಳ ಸುಲಭವಾಗಿದೆ. ಶಾಶ್ವತ ಪರಿಹಾರ, ಪರ್ಮನೆಂಟ್ ಸೊಲ್ಯೂಷನ್.
ಟ್ಯೂಬೆಕ್ಟೊಮಿ ಮದುವೆ ಆದ ನಂತರ ಅಥವಾ ಮದುವೆಯಾಗದ ಹೆಣ್ಣುಮಕ್ಕಳಿಗೂ ಶಾಶ್ವತವಾದ ಪರಿಹಾರ ಇದಾಗಿದೆ. 3. ಕಾಮ ಕೇರಳಿಸಲು ಸುಗಂಧ ದ್ರವ್ಯಗಳ ಪಟ್ಟಿ. ಹೆಣ್ಣು ಮತ್ತು ಗಂಡು ಯಾರಾದರೂ ತಮ್ಮ ಸಂಗಾತಿಯ ಮೇಲೆ ಆಕರ್ಷಣೆಯನ್ನು ಹೆಚ್ಚಿಸಲು ಹಲವು ಸುಗಂಧ ದ್ರವ್ಯಗಳನ್ನು ಬಳಸುತ್ತಾರೆ. ಸುಗಂಧ ದ್ರವ್ಯಗಳು ನಮ್ಮ ಸಂವೇದನೆಗಳನ್ನು ಉಲ್ಬಣಗೊಳಿಸುತ್ತವೆ ಮತ್ತು ಇದರಿಂದ ಕಾಮಾತುರತೆಯ ಉಲ್ಬಣವಾಗುವ ಸಾಧ್ಯತೆ ಹೆಚ್ಚು. ಇಲ್ಲಿವೆ ಕೆಲವೊಂದು ಪ್ರಸಿದ್ಧ ಸುಗಂಧ ದ್ರವ್ಯಗಳು. ಮಹಿಳೆಯರಿಗೆ ಆಕರ್ಷಕ ಸುಗಂಧ ದ್ರವ್ಯಗಳು. 1. ಜಾಸ್ಮಿನ್ ಜಾಸ್ಮೈನ್. ಜಾಸ್ಮಿನ್ ತೈಲವು ಮಹಿಳೆಯರಲ್ಲಿ ಸೆಕ್ಸುವಲ್ ಆಕರ್ಷಣೆ ಹೆಚ್ಚಿಸುವ ಸಾಮರ್ಥ್ಯ ಹೊಂದಿದೆ. 2. ರೋಸ್ ರೋಸ್ ಗುಲಾಬಿ ಹೂಗಳ ತೈಲವು ಪ್ರೀತಿಯ ಮತ್ತು ಕಾಮ ಬಯಕೆಯನ್ನು ಹೆಚ್ಚಿಸುತ್ತದೆ. 3. ವ್ಯಾನಿಲಾ ವ್ಯಾನಿಲಾ ಸುಗಂಧಿ ಮತ್ತು ಸಿಹಿಯಾದ ವೈನಿಲ್ಲಾ ಪರಿಮಳವು ಗಂಡಸರನ್ನು ಆಕರ್ಷಿಸುತ್ತದೆ. 4. ಸ್ಯಾಂಡಲ್ವುಡ್ ಸ್ಯಾಂಡಲ್ವುಡ್ ಸ್ಯಾಂಡಲ್ವುಡ್ನ ಪರಿಮಳವು ಒಬ್ಬ ವ್ಯಕ್ತಿಯ ಮನಸ್ಸಿಗೆ ಶಾಂತಿ ನೀಡುತ್ತದೆ ಮತ್ತು ಕಾಮಭಾವಗಳನ್ನು ಹೆಚ್ಚಿಸುತ್ತದೆ. ಗಂಡು ಮಕ್ಕಳಿಗೆ ಆಕರ್ಷಕ ಸುಗಂಧ ದ್ರವ್ಯಗಳು. 1. ಮಸ್ಕ್ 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 ಪರಿಮಳವು ತನ್ನ ತೀವ್ರವಾದ ಮತ್ತು ಆಕರ್ಷಕ ಗುಣಧರ್ಮಗಳಿಂದ ಹೆಣ್ಣು ಮಕ್ಕಳನ್ನು ಆಕರ್ಷಿಸುತ್ತದೆ. 2. ಅಂಬರ್ ಆಂಬರ್ ಅಂಬರ್ ಪರಿಮಳವು ಕಾಮನೀಯತೆಯನ್ನು ಹೆಚ್ಚಿಸುತ್ತದೆ, ವಿಶೇಷವಾಗಿ ಮಹಿಳೆಯರ ಗಮನ ಸೆಳೆಯಲು. 3. ಲ್ಯಾವೆಂಡರ್ ಲೈವೆಂಡರ್ ಲ್ಯಾವೆಂಡರ್ ತನ್ನ ತಾಜಾದ ಪರಿಮಳದಿಂದ ಶಾಂತಿ ಮತ್ತು ಆಕರ್ಷಣೆಯನ್ನು ಒದಗಿಸುತ್ತದೆ. ಎರಡಕ್ಕೂ ಪರಿಣಾಮಕಾರಿ ಪರಿಮಳಗಳು. 1. ಸಿನಾಮನ್ ಸಿನೆಮನ್ ಕಾಮನೀಯತೆಯನ್ನು ಹೆಚ್ಚಿಸು. ಇದರಿಂದ ಇಬ್ಬರು ಸಂಗಾತಿಗಳ ನಡುವೆ ಪ್ರೀತಿಯ ಭಾವನೆ ಬಲವಾಗುತ್ತದೆ. 2. ಚಾಕೊಲೇಟ್ ಚಾಕೊಲೇಟ್ ಈ ಪರಿಮಳವು ರಕ್ತ ಸಂಚಾರವನ್ನು ಹೆಚ್ಚಿಸುತ್ತದೆ ಮತ್ತು ಸಂತೋಷಕಾರಿ ಹಾರ್ಮೋನ್ಗಳನ್ನು ಬಿಡುಗಡೆ ಮಾಡುತ್ತದೆ. ಈ ವಿಡಿಯೋದಲ್ಲಿ ನೀವು ಕೇಳಿದ ಎರಡು ಪ್ರಮುಖ ಪ್ರಶ್ನೆಗಳಿಗೆ ಉತ್ತರ ನೀಡಿದ್ದೇನೆ. ನೀವು ಇದನ್ನು ಹೇಗೆ ಉಪಯೋಗಿಸಬಹುದು ಎಂಬುದನ್ನು ತೀರ್ಮಾನಿಸಲು ವೈದ್ಯರ ಮಾರ್ಗದರ್ಶನ ಪಡೆಯುವುದು ಅತ್ಯಂತ ಮುಖ್ಯ. ಇನ್ನೂ ಹೆಚ್ಚಿನ ಆರೋಗ್ಯ, ಸಂಬಂಧ ಮತ್ತು ಜೀವನ ಶೈಲಿಗೆ ಸಂಬಂಧಿಸಿದ ವಿಡಿಯೋಗಳು ಬರೋದು ಇರುವುದು. ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿಯೇ ಹೋಗಿ. ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಮಾಡಿಯೇ ತಿಳಿಸಿ. ಧನ್ಯವಾದಗಳು.